Hey hi hello guys, I Mohan, welcome to Stockpulse Kannada. ಇವತ್ತಿನ ವಿಡಿಯೋದಲ್ಲಿ ನಾವು ಈ Nifty and Sensex ಇಂಡೆಕ್ಸ್ಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ ಕ್ಲಿಯರ್ ಆಗಿ. Let's get in. ಮೊದಲನೇದಾಗಿ ಈ what is stock market index ಅಂತ ನೋಡೋದಾದ್ರೆ, ಈ market index measures overall market performance. ಇಲ್ಲಿ ನಮಗೆ ಇಂಡೆಕ್ಸ್ ನೋಡಿದ ತಕ್ಷಣ ನಮ್ಮ ಇಂಡಿಯನ್ ಮಾರ್ಕೆಟ್ ಮಾರ್ಕೆಟ್ ಏನಿದೆ, ಅಪ್ ಟ್ರೆಂಡ್ ಇದೆಯಾ ಡೌನ್ ಟ್ರೆಂಡ್ ಇದೆಯಾ ಅಂತ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. Next it tracks group of selected companies. ಇಲ್ಲಿ ನಮಗೆ ಈ ಇಂಡೆಕ್ಸ್ ಒಳಗಡೆ ಇವಾಗ ಎಕ್ಸಾಂಪಲ್ Nifty ಫಿಫ್ಟಿ ಅಂತ ತಗೊಂಡ್ರೆ ಹೆಸರು ಹೇಳೋ ಥರ ಇಲ್ಲಿ ಫಿಫ್ಟಿ ಕಂಪ್ನೀಸ್ ಅಂದರೆ ನಮ್ಮ ಇಂಡಿಯಾದ ಟಾಪ್ ಫಿಫ್ಟಿ ಕಂಪ್ನೀಸ್ನ ಈ ಇದ್ರ ಒಳಗಡೆ ಹಾಕಿ ಇದಕ್ಕೊಂದು ನೇಮ್ ಕೊಟ್ಟಿರ್ತಾರೆ. ಇವಾಗ ಎಕ್ಸಾಂಪಲ್ Nifty ಫಿಫ್ಟಿ ಅಂತ ತಗೊಂಡ್ರೆ ಇದೊಂದು index. Next helps understand market trend. So ಇಲ್ಲಿ ನಮಗೆ ಈ ಫಿಫ್ಟಿ ಕಂಪ್ನೀಸು ಹೇಗೆ ಪರ್ಫಾರ್ಮೆನ್ಸ್ ಮಾಡುತ್ತೆ, ಇವಾಗ ಎಲ್ಲ ಕಂಪ್ನಿಗಳು ಪಾಸಿಟಿವ್ ಇದ್ರೆ ಮಾರ್ಕೆಟು ಮೇಲೆ ಹೋಗುತ್ತೆ, ನೆಗೆಟಿವ್ ಇದ್ರೆ ಮಾರ್ಕೆಟು ಕೆಳಗೋಗುತ್ತೆ. ಸೊ ಈ ಇಂಡೆಕ್ಸ್ ನೋಡಿದಾಗ ನಮಗೆ overall market structure up trend ಇದೆಯಾ ಡೌನ್ ಟ್ರೆಂಡ್ ಇದೆಯಾ ಅಂತ ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಸಿಗುತ್ತೆ. Why do indexes matters ಅಂತ ನೋಡೋದಾದ್ರೆ ಒಂದು ಮಾರ್ಕೆಟ್ನ ಹೆಲ್ತ್ ಗೊತ್ತಾಗುತ್ತೆ, ಅದೇ ರೀತಿ ಇನ್ವೆಸ್ಟರ್ನ ಸೆಂಟಿಮೆಂಟ್ ಗೊತ್ತಾಗುತ್ತೆ. ನೆಕ್ಸ್ಟ್ ಎಕನಾಮಿದು ಡೈರೆಕ್ಷನ್, ನಮ್ಮ Nifty ಫಿಫ್ಟಿ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ ಅದ್ರ ಮೇಲೆ ನಮ್ಮ Indian economy top fifty companies Nifty ಫಿಫ್ಟಿಲಿ include ಮಾಡಿರೋದ್ರಿಂದ ಈ Nifty ಫಿಫ್ಟಿ ಏನು ಪರ್ಫಾರ್ಮೆನ್ಸ್ ಮಾಡುತ್ತೆ ಅದ್ರ ಮೇಲೆ ನಮ್ಮ ಇಂಡಿಯನ್ ಎಕನಾಮಿ ಏನಾಗ್ತಾ ಇದೆ ಅಂತಾನು ಅರ್ಥ ಮಾಡ್ಕೋಬೋದು. ನೆಕ್ಸ್ಟು ಇನ್ವೆಸ್ಟರ್ಸ್ ಪರ್ಸ್ಪೆಕ್ಟಿವ್ ಇಂದ ನೋಡೋದಾದ್ರೆ ಪೋರ್ಟ್ಫೋಲಿಯೋ ಬೆಂಚ್ ಮಾರ್ಕ್ ಅಂದರೆ Nifty ಫಿಫ್ಟಿ ಹೇಗೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಅದೇ ರೀತಿ ನಮ್ಮ ಪೋರ್ಟ್ಫೋಲಿಯೋನು ರೆಪ್ಲಿಕೇಟ್ ಆಗುತ್ತೆ. ನೆಕ್ಸ್ಟು ರಿಸ್ಕ್ ಮ್ಯಾ ನೆಕ್ಸ್ಟು ಸ್ಟ್ರಾಟಜಿಕ್ ಪ್ಲಾನಿಂಗು. ಇದು ಟ್ರೇಡರ್ಸ್ನ ಪರ್ಸ್ಪೆಕ್ಟಿವ್ ಇಂದ ನೋಡೋದಾದ್ರೆ ಈ Nifty ಫಿಫ್ಟಿನ ಆಪ್ಷನ್ಸಲ್ಲಿ ಟ್ರೇಡ್ ಮಾಡ್ಬೋದು. ಇದು ಆಪ್ಷನ್ ಸೆಲ್ಲರ್ಸ್ಗಳಿಗೆ ವೀಕ್ಲಿ ಮಂತ್ಲಿ ಸ್ಟ್ರಾಟಜಿ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. Next what is Sensex? ಇದು ಇಂಡಿಯಾದ ಓಲ್ಡೆಸ್ಟ್ stockmarket ನ ಒಂದು index. Tracks thirty top companies. B S E ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅವ್ರದ್ದು ಓನ್ ಇಂಡೆಕ್ಸ್ ಇದೆ, ಅದು Sensex ಅಂತ. ಇದು ನಮ್ಮ ಇಂಡಿಯಾದ ಟಾಪ್ ತರ್ಟಿ ಕಂಪನೀಸ್ಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ಎಚ್ ಡಿ ಎಫ್ ಸಿ ಆಗಿರ್ಬೋದು, I C I C ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ಟಿ ಸಿ ಎಸ್ಸು, ಈ ರೀತಿ ಟಾಪ್ ಕಂಪ್ನೀಸ್ಗಳನ್ನ ಈ ಸೆನ್ಸೆಕ್ಸು ರೆಪ್ರೆಸೆಂಟ್ ಮಾಡುತ್ತೆ. ಇದು ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಸ್ಟಾರ್ಟ್ ಆಗುತ್ತೆ. Represent blue chip stocks. Simple ಆಗಿ ಬಿ ಎಸ್ ಸಿ ಅಂದರೆ ನಮ್ಮ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಏನಿದೆ ಅವ್ರದ್ದು ಓನ್ Sensex ತರ್ಟಿ ಕಂಪ್ನೀಸ್ನ ರೆಪ್ರೆಸೆಂಟ್ ಮಾಡುತ್ತೆ. ನೆಕ್ಸ್ಟು ಈ Sensex ಹೇಗೆ ಮೂವ್ ಆಗುತ್ತೆ ಅಂತ ನೋಡೋದಾದರೆ ಈ ನಮ್ಮ ಇಂಡಿಯಾದ ಟಾಪ್ ತರ್ಟಿ ಕಂಪ್ನೀಸ್ ಏನಿದೆ ಇದರಲ್ಲಿ ಇನ್ವೆಸ್ಟರ್ಸು ಅಥವಾ ಟ್ರೇಡರ್ಸು ಏನು ಪ್ರತಿದಿನ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅದ್ರ ಬೇಸ್ ಮೇಲೆ ನಮಗೆ ಈ stocks ಗಳು ಅಪ್ ಡೌನ್ ಆಗ್ತಾ ಇರುತ್ತೆ. ಈ ಬೇಸ್ ಮೇಲೆ ನಮಗೆ ಈ Sensex ಮೂವ್ ಆಗ್ತಾ ಇರುತ್ತೆ. End of the day Sensex chart ನೋಡಿದಾಗ ನಮಗೆ ಅವತ್ತೊಂದು ದಿನ ಮಾರ್ಕೆಟು ಅಪ್ ಇತ್ತ ಡೌನ್ ಇತ್ತ ಕನ್ಸಾಲಿಡೇಷನ್ ಇತ್ತ ಅಂತ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. Next what is Nifty fifty? ಇದು ಹೆಸರು ಹೇಳೋ ಥರ ನಮ್ಮ ಇಂಡಿಯಾದ ಟಾಪ್ ಫಿಫ್ಟಿ ಕಂಪ್ನೀಸ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ಎನ್ ಎಸ್ ಸಿ ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅವ್ರದ್ದು ಓನ್ ಇಂಡೆಕ್ಸ್ ಇದು. ಇದು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಲಾಂಚ್ ಮಾಡ್ತಾರೆ. Next better represent diverse sectors of Indian economy. ಇದರಲ್ಲಿ ಎಲ್ಲ ಸೆಕ್ಟರ್ಸು ಇದರಲ್ಲಿ ಎಲ್ಲ ಗಳದ್ದು stocks ಗಳು ಇನ್ಕ್ಲೂಡ್ ಆಗಿರುತ್ತೆ. ಅಂದರೆ finance sector, I T sector, auto sector, ಈ ರೀತಿ ಎಲ್ಲ ಸೆಕ್ಟರ್ಸ್ದು stocks ಗಳನ್ನ ಆ್ಯಡ್ ಮಾಡಿರ್ತಾರೆ. ಸೊ ಈ ಟಾಪ್ ಫಿಫ್ಟಿ ಕಂಪ್ನೀಸ್ಗಳು ಹೇಗೆ ಮೂವ್ ಆಗುತ್ತೆ, ಸೊ ಅದೇ ರೀತಿ ನಮ್ಮ ಇಂಡಿಯಾದು Nifty ಫಿಫ್ಟಿ ಮೂವ್ ಆಗುತ್ತೆ. ನೆಕ್ಸ್ಟ್ Nifty ಫಿಫ್ಟಿ ಹೇಗೆ ಮೂವ್ ಆಗುತ್ತೆ ಅಂತ ನಾವು ಆಲ್ರೆಡಿ Sensex ನೋಡಿದಾಗೆ ಅಲ್ಲಿ ತರ್ಟಿ ಕಂಪ್ನೀಸ್ ಇತ್ತು Sensex, ಇಲ್ಲಿ Nifty ಫಿಫ್ಟಿದು ಫಿಫ್ಟಿ ಕಂಪ್ನೀಸ್ ಇದೆ. ಈ ಫಿಫ್ಟಿ ಕಂಪ್ನೀಸ್ಗಳು ಹೇಗೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಅದ್ರ ಬೇಸ್ ಮೇಲೆ ನಮಗೆ Nifty ಫಿಫ್ಟಿ ಮೂವ್ ಆಗುತ್ತೆ. ಸಿಂಪಲ್ ಆಗಿ ಎರಡಕ್ಕೂ ಡಿಫ್ರೆನ್ಸ್ ನೋಡೋದಾದ್ರೆ Sensex ಇಲ್ಲಿ ನಮಗೆ ಟಾಪ್ ತರ್ಟಿ ಕಂಪ್ನೀಸ್ನ ರಿಪ್ರೆಸೆಂಟ್ ಮಾಡುತ್ತೆ. ಇದು ಬಿ ಎಸ್ ಇದು ಓನ್ ಎಕ್ಸ್ಚೇಂಜು. ಇದು ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಬರುತ್ತೆ. Focus on large caps and less diversity sectors. ಇದರಲ್ಲಿ ಸೆಕ್ಟರ್ಸ್ಗಳು ಕಡಿಮೆ ಇರುತ್ತೆ. Nifty ಫಿಫ್ಟಿ ಅಂತ ಬಂದರೆ ಇಲ್ಲಿ ಟಾಪ್ ಫಿಫ್ಟಿ ಕಂಪ್ನೀಸ್ನ ರಿಪ್ರೆಸೆಂಟ್ ಮಾಡುತ್ತೆ. ಇದು ಎನ್ ಎಸ್ ಸಿ ಅವ್ರದ್ದು ಓನ್ ಇಂಡೆಕ್ಸು. ಇದು ನೈನ್ಟೀನ್ ನೈಂಟಿ ಸಿಕ್ಸ್ ಅಲ್ಲಿ ಬರುತ್ತೆ. ಇದು mix of large and mid cap. ಇದರಲ್ಲಿ ಮಿಡ್ ಕ್ಯಾಪ್ದು ಲಾರ್ಜ್ ಕ್ಯಾಪ್ದು ಎರಡು stocks ಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ. ಇದರಲ್ಲಿ ಸೆಕ್ಟರ್ಸು ಇನ್ನೊಂದು ಎರಡು ಮೂರು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ನೆಕ್ಸ್ಟು ನಾವು ಇಂಡೆಕ್ಸ್ನ ಏನಕ್ಕೆ ಟ್ರ್ಯಾಕ್ ಮಾಡಬೇಕು ಅಂತ ನೋಡೋದಾದ್ರೆ ಮಾರ್ಕೆಟು ಬುಲ್ ಇದೆಯಾ ಅಥವಾ ಬೇರೆ ಇದೆಯಾ, ಅಂದರೆ ಮಾರ್ಕೆಟು ಬುಲ್ಲಿಶ್ ಇದೆಯಾ ಅಥವಾ ಬೇರಿಶ್ ಇದೆಯಾ ಅಂತ ಐಡೆಂಟಿಫೈ ಮಾಡೋಕ್ಕೆ ಯೂಸ್ ಆಗುತ್ತೆ. ನೆಕ್ಸ್ಟು ನಮಗೆ ಇಂಡೆಕ್ಸಲ್ಲಿ ಒಂದಷ್ಟು ಸೆಕ್ಟರ್ಸ್ ಇನ್ಕ್ಲೂಡ್ ಆಗಿರೋದ್ರಿಂದ ಯಾವ ಸೆಕ್ಟರ್ ಇಲ್ಲಿ ನಮಗೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ ಅನ್ನೋದು ಒಂದಷ್ಟು ಡೇಟಾಗಳನ್ನ ನೋಡ್ಬೋದು. ಅದೇ ರೀತಿ ಎಕನಾಮಿ ಹೆಲ್ತ್ ಏನಿದೆ ಅಂದರೆ ಪ್ರತಿಯೊಂದು ಕಂಟ್ರಿದು ಅವ್ರದ್ದವ್ರದ್ದೇ ಒಂದಷ್ಟು ಓನ್ ಇಂಡೆಕ್ಸ್ಗಳಿರುತ್ತೆ. ಸೊ ಇವಾಗ ಎಕ್ಸಾಂಪಲ್ ನಮ್ಮ ಇಂಡಿಯಾ ಅಂತ ಬಂದರೆ Nifty ಫಿಫ್ಟಿ. ಇವಾಗ ಎಕ್ಸಾಂಪಲ್ ನಾವು Nifty ಫಿಫ್ಟಿದು ಇಂಡೆಕ್ಸ್ನ ನೋಡಿದಾಗ ನಮ್ಮ ಮಾರ್ಕೆಟ್ ಬುಲ್ಲಿಶ್ ಇದೆಯಾ ಬೇರಿಶ್ ಇದೆಯಾ ಅಂತ ಒಂದು ಎಕನಾಮಿ ಏನಿದೆ ಅಂತ ಅರ್ಥ ಆಗುತ್ತೆ. ಇವಾಗ ಎಕ್ಸಾಂಪಲ್ ಕರೋನಾದಲ್ಲಿ ನೋಡಿದ್ರೆ ಮಾರ್ಕೆಟ್ ಎಲ್ಲ ಬಿದ್ದಿತ್ತು, ಅವಾಗ ಎಕನಾಮಿ ಡೌನ್ ಇತ್ತು ಅನ್ನೋದು ಕ್ಲಿಯರ್ ಆಗಿ ಒಂದು ಇಂಡೆಕ್ಸ್ನ ನೋಡಿದಾಗ ಅರ್ಥ ಆಗುತ್ತೆ. ನೆಕ್ಸ್ಟು ರಿಸ್ಕ್ ಮ್ಯಾನೇಜ್ಮೆಂಟು. ಇದು ಇಂಡೆಕ್ಸ್ದು ಸೆಂಟಿಮೆಂಟ್ನ ನೋಡ್ಕೊಂಡು ನಾವು ನಮ್ಮ ಟ್ರೇಡ್ಗಳು ಅಥವಾ ಇನ್ವೆಸ್ಟ್ಮೆಂಟ್ಗಳನ್ನ ಪ್ಲಾನ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು Nifty ಫಿಫ್ಟಿ ವೆಯ್ಟೇಜು. ಇದು ಇನ್ವೆಸ್ಟರ್ಸ್ಗೆ ಅಥವಾ ಟ್ರೇಡರ್ಸ್ಗೆ ತುಂಬ ಇಂಪಾರ್ಟೆಂಟ್ ವಿಷಯ. ಸೊ ಇಲ್ಲಿ ಪ್ರತಿಯೊಂದು ಸ್ಟಾಕ್ಗಳಿಗೆ ಪ್ರತಿಯೊಂದು ಸೆಕ್ಟರ್ಸ್ಗಳಿಗೆ ಅದರದ್ದೇ ಆದ ಒಂದಷ್ಟು ಸ್ಟ್ರೆಂತ್ಗಳಿರುತ್ತೆ, ವೆಯ್ಟೇಜ್ ಇರುತ್ತೆ. ಇಲ್ಲಿ ನಮ್ಮ Nifty ಫಿಫ್ಟಿನ ಅಪ್ ಸೈಡ್ ಅಥವಾ ಡೌನ್ ಸೈಡ್ ಪುಷ್ ಮಾಡಲಿಕ್ಕೆ ಮೇಜರ್ ಸಪೋರ್ಟ್ ಮಾಡುವಂಥ ಸೆಕ್ಟರ್ಸ್ಗಳು ನೋಡೋದಾದರೆ ಮೊದಲನೇದಾಗಿ finance sectors almost thirty seven ಪರ್ಸೆಂಟೇಜ್ನ push ಮಾಡುತ್ತೆ. ಅದೇ ರೀತಿ oil and gas ten percent, I T ten percent. So ಇಲ್ಲಿ ನಮಗೆ ಈ ಮೂರು ಸೆಕ್ಟರ್ಸು ಹೆವಿ ಪವರ್ಫುಲ್ ಆಗಿದೆ. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟು ಇಂಡೆಕ್ಸ್ನ ಪುಷು ಈ ಮೂರು ಸೆಕ್ಟರೇ ಮಾಡ್ತಾ ಇದೆ. ಇನ್ನು ರಿಮೈನಿಂಗ್ ಸೆಕ್ಟರ್ಸ್ಗಳು ಸಿಕ್ಸು, ಫೈವ್, ಫೋರ್, ತ್ರೀ ಈ ರೀತಿ ಇಂಡೆಕ್ಸ್ಗೆ ಪುಷ್ ಮಾಡುತ್ತೆ. ಇದಿಷ್ಟು Nifty ಫಿಫ್ಟಿ ಆ್ಯಂಡ್ Sensex ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಡೋ ಒಂದು ಇನ್ಫಾರ್ಮೇಷನ್ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.